ಜನಪ್ರಿಯಗೊಂಡಿರುವಂತಹ ಖ್ಯಾತ ಗಾಯಕರು, ನಮ್ಮ ಕೃಷ್ಣಾ ತೀರದ ಗಾನ ಕೋಗಿಲೆ, ಕೊಗಟನೂರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ ಖ್ಯಾತಿಯ, ಬಂದ್ರ ಮಾಮಾನ ಬುಲೆಟ್ ಗಾಡಿ ಖ್ಯಾತಿಯ, ಚಿಲ್ಲರ ಹುಡುಗಿ ಅಂತ ಮೊದಲೇ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನಿನ್ನೆ ಸುಡ್ತಿದ್ದ ಖ್ಯಾತಿಯ, ನಡುವೂರಾಗ ಕಡದರ ಕಡಿಲಿ ಖ್ಯಾತಿಯ ನಮ್ಮ PK ಪರಸು ಕೋಲೂರವರ ವೇದಿಕೆ ಬರಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ.
ತಂದೆಯವರಿಗೆ ಹೃದಯಪೂರ್ವಕ ನಮಸ್ಕಾರಗಳನ್ನು ಹೇಳ್ತಾ, ಅಣ್ಣ, ನಿನ್ ಸಲುವಾಗಿ ಬಂದನ 200 ಕಿಲೋಮೀಟರ್ ಅಂತ. ಯಾವ ದಾರ ನನಗೆ ಎಲ್ಲ ಹಣ ಆಡ್ತೈತಿ. ಒಟ್ಟ ನೀವೊಂದ್ ಸ್ವಲ್ಪ ಶಾಂತ ರೀತಿ ಇದ್ದಿರ್ತೀರಿ, ಒಂದ್ ನಾಲ್ಕು ಹಾಡ ಹೆಚ್ಚಿಗೆ ಹಾಡೋಣ, ಆಯ್ತು? ಎರಡು ಆದ್ರೆ ನಾವು ಹುಡುಗರ ಸಲುವಾಗಿ ನಾಲ್ಕು ಹಾಡ ಹೆಚ್ಚಿಗೆ ಹಾಡ್ತೀವಿ.
ಏ, ನಮ್ಮ ಪರಸು ಕೋಲೂರವರ ಅಭಿಮಾನಿಗಳೆಲ್ಲರೂ.
ಇವತ್ತು ವಿಶೇಷವಾಗಿ ನಮ್ಮ ಹಿರಿಯ ಕಲಾವಿದರು ಈಶ್ವರ್ ಸರ್ ಅವರು ಧಾರವಾಡ ಅವರನ್ನು ಕೂಡ ಒಂದು ನೋಡುವಂತ ಸೌಭಾಗ್ಯ ಸಿಕ್ಕಿತ್ತು ನಮಗೆ. ಅವರಿಗೂ ಕೂಡ ಹೃದಯಪೂರ್ವಕ ಆರ್ಥಿಕದ ಸ್ವಾಗತ ಸರ್. ಬರೀ ಮೊಬೈಲ್ದಾಗ ಯೂಟ್ಯೂಬ್ನಾಗ ನೋಡ್ತಿದ್ದೆ sir. Thank you, thank you so much.
ಇಲ್ಲ, ಬಹಳ ಖುಷಿ ಆಯ್ತು ಇವತ್ತು ನೀವೆಲ್ಲರೂ ಸೇರಿದ್ದು ನಮ್ಮ ಕಲಾ ಸಿಂಚನ ತಂಡದ ಒಂದು ತೃಪ್ತಿ ಅಂತ ಅನ್ಕೊಳ್ತೀನಿ. ಈಗ ದಯವಿಟ್ಟು ಒಂದು ರಿಕ್ವೆಸ್ಟ್.